ಸೊ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಡೊನೇಷನ್ ಪೋಸ್ಟರ್ಸ್ ನೀವೆಲ್ಲ ಕಡೆ ನೋಡೇ ಇರ್ತೀರಾ. ಆದ್ರೆ ನಿಜವಾಗ್ಲೂ ಈ ಡೊನೇಷನ್ ಪೋಸ್ಟರ್ಸ್ಗೆ ದುಡ್ಡು ಹಾಕ್ತಾರಾ? ನಾನಿವತ್ತು ಈ ಸ್ಕ್ಯಾನರ್ ಇಡೀ ಬೆಂಗಳೂರು ತುಂಬಾ ಅಂಟಿಸ್ತಾ ಇದೀನಿ. ಬರೀ ಸ್ಕ್ಯಾನರ್ ಹಾಕಿದ್ರೆ ಯಾರು ಕಾಸು ಹಾಕ್ತಾರೆ? ನಮ್ಮ ಆರ್ ಸಿ ಬಿ ಫೈನಲ್ಸ್ ನ ಇದಾರೆ. ಸೊ ಅವರಿಗೆ ಗುಡ್ ಲಕ್ ವಿಶ್ ಮಾಡೋ ತರ ಪೋಸ್ಟರ್ ನ ಅಂಟಿಸೋಣ ಅಂತ ಪ್ಲಾನ್ ಮಾಡಿದೆ. ಪೋಸ್ಟರ್ ಅಲ್ಲಿ ನನ್ನ ಸ್ಕ್ಯಾನರ್ ನ ಹಾಕಿ ಹಾಗೆ ನ- ವಿರಾಟ್ ಕೊಹ್ಲಿ ನಂಬರ್ ಏಯ್ಟೀನ್ ಕೂಡ ಹಾಕಿದೆ. ಪೋಸ್ಟರ್ ಅಂಟ್ಸಕ್ಕೆ ನಾನು ನನ್ನ ಫ್ರೆಂಡ್ ಹೊರಟ್ವಿ. College road, park, even bus ಕೂಡ ಬಿಡ್ಲಿಲ್ಲ, ಬಸ್ ಮೇಲೆ ಅಂಟಿಸಿದ್ವಿ. ಸೊ ಇದರಿಂದ ಬರೋ ಅಷ್ಟು ದುಡ್ಡು ಡೊನೇಷನ್ಗೆ ಹೋಗುತ್ತೆ. ಆದ್ರೆ ಯಾರು ದುಡ್ಡೇ ಹಾಕಿಲ್ಲ ಅಂದ್ರೆ ಸೊ ಎಲ್ಲ ಕಾಸು ನನ್ನ ಜೇಬಿಂದ ಹೋಗುತ್ತೆ. ಎರಡು ದಿನ ಬಿಟ್ಟು ಆರ್ ಸಿ ಬಿ ಫೈನಲ್ಸ್ ಇರೋದ್ರಿಂದ ಈ ಒಂದು ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮುಂಚೆನೆ ಅಪ್ಲೋಡ್ ಮಾಡಿದ್ದೀನಿ. ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ನನಗೆ ಬಂದಿರೋ ಅಮೌಂಟ್ ಬಂದು ಅನ್ಕೊಂಡಿರೋ ಪ್ರಕಾರ ಅಂತೂ ಇದು ಬರಲಿಲ್ಲ. ಅದಕ್ಕೆ ಇವಾಗ ಇನ್ನೊಂದು ಟ್ರೈ ಕೊಡ್ತಾ ಇದೀವಿ. ಬಟ್ ಈ ಸಲ ಬಂದು ನಾವು ಡೈರೆಕ್ಟ್ ಆಗಿ ಫುಡ್ ಡೊನೇಟ್ ಮಾಡ್ತಾ ಇದೀವಿ ಅಂತಾನೆ ಪೋಸ್ಟರ್ ಅಂಟಿಸ್ತಾ ಇದೀವಿ. ಲಾಸ್ಟ್ ಟೈಮ್ ನಾವು ಬೆಳಿಗ್ಗೆ ಅಂಟಿಸಿದ್ವಿ, ಬಟ್ ಈ ಸಲ ಫುಲ್ ನೈಟ್ ಎಲ್ಲಾ ಕಡೆನೂ ಅಂಟಿಸ್ಬಿಟ್ಟು ಬರ್ತೀವಿ. ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ನೋಡೋಣ ಎಷ್ಟು ದುಡ್ಡು ಬಂದಿರುತ್ತೆ ನಮಗೆ ಅಂತ. ಮೇ ಬಿ ಕರೋಡ್ಪತಿ ಆಗಿದ್ರು ಆಗಿರ್ಬೋದು. ನಾನು ಐವತ್ತು ಡೊನೇಷನ್ ಪೋಸ್ಟರ್ಸ್ ಪ್ರಿಂಟ್ ಮಾಡಿಸಿ ಎಲ್ಲಾ ಕಡೆ ಅಂಟ್ಸಕ್ ಸ್ಟಾರ್ಟ್ ಮಾಡಿದೆ. ಫೈನಲಿ ನಿನ್ನೆ ನೈಟೇ ಹೋಗಿ ಎಲ್ಲಾ ಕಡೆ ಅಂಟಿಸ್ಬಿಟ್ಟು ಬಂದ್ವಿ. ಸೊ ನೀವು ಬಂದಿರೋ ಅಮೌಂಟ್ ನೋಡಿದ್ರೆ ನಿಜ ಶಾಕ್ ಹೋಗ್ತೀರಾ. ಸೊ ಒಂದು ರೂಪಾಯಿ ಡೊನೇಟ್ ಮಾಡಿಲ್ಲ ಯಾರೂ. ಅಟ್ಲೀಸ್ಟ್ ಆರ್ ಸಿ ಬಿಗೋಸ್ಕರ ಅರವತ್ತು ರೂಪಾಯಿ ಆದರೂ ಕೊಟ್ಟಿದ್ರು. ಸೊ ಫುಡ್ ಡೊನೇಟ್ ಮಾಡ್ತೀವಿ ಅನ್ನೋದಕ್ಕೆ ಒಂದು ರೂಪಾಯಿ ಯಾರು ಬಿಚ್ಚಿಲ್ಲ. ಬಟ್ ಲಾಸ್ಟ್ ಇನ್ನೊಂದು ಟ್ರೈ ಕೊಡ್ಬೇಕನ್ಸ್ತಾ ಇದೆ. ಈ ಸಲ ಟಾಪಿಕ್ ಬಂದು ಡಾಗ್ಸ್ಗೆ ಫೀಡ್ ಮಾಡ್ತೀವಿ ಅಂತ. ಬಟ್ ಈ ಸಲ ಕಂಪ್ಲೀಟ್ ಪ್ರೊಸೀಜರೇ ಚೇಂಜ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೆ ನಾನು ಒಂದು ಫುಡ್ ಡೆಲಿವರಿ ಜಾಬ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಫುಡ್ ಡೆಲಿವರಿ ಜೊತೆನೆ ಅವ್ರ ಮನೆಗೆ ಈ ಸ್ಕ್ಯಾನರ್ನ ಕಳ್ಸ್ಕೊಡ್ತೀನಿ. ನೋಡೋಣ ಎಷ್ಟು ಜನ ಪೇ ಮಾಡ್ತಾರೆ ಅಂತ. ಈ ವಿಡಿಯೋಗೆ ನನ್ನ ಯೂಟ್ಯೂಬ್ ಚಾನಲ್ ಎಷ್ಟು ಜನ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾರೋ ಅಷ್ಟು ದುಡ್ಡನ್ನ ನಾನು ಸ್ಟ್ರೀಟ್ ಡಾಗ್ಸ್ಗೆ ಫೀಡ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಸೊ ಬೇಗ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ತುಂಬ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ಆರ್ಡರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ನನ್ನ ಕೆಲಸ ನಾನು ಮುಗಿಸೋಣ ಅಂತ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೋಸ್ಟರ್ಸ್ನ ಒಳಗಡೆ ಇಟ್ಟು ನಾನು ಡೆಲಿವರಿಗಳನ್ನ ಕಂಪ್ಲೀಟ್ ಮಾಡ್ತಾ ಇದ್ದೆ. ಆರ್ಡರ್ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇತ್ತು. ಸೊ ಎಲ್ಲ ಪೋಸ್ಟರ್ಸ್ನ ಒಳಗಡೆ ಇಟ್ಟು ನಾನು ಡೆಲಿವರಿ ಕಂಪ್ಲೀಟ್ ಮಾಡ್ತೆ. ಬಟ್ ಕೊನೆ ಡೆಲಿವರಿ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಏನು ತಲೆ ಉಪಯೋಗಿಸಿದ್ರು ಕಸ್ಟಮರ್ ಅಂದ್ರೆ, ಮೇಲ್ಗಡೆ ಈಸ್ಕೊಳ್ಳೋಕ್ಕೆ ಒಳ ಕೆಳಗಡೆ ಒಂದು ಚೀಲ ಬಿಟ್ರು. ಆ ಚೀಲದೊಳಗಡೆ ನಾನು ಐಟಮ್ನ ಹಾಕ್ತೆ. ಇದೆಲ್ಲ ಬರೀ ನಮ್ಮ ಇಂಡಿಯಾದಲ್ಲಿ ಮಾತ್ರ ನೋಡೋಕೆ ಸಿಗೋದು, ಬೇರೆಲ್ಲೂ ಸಿಗಲ್ಲ. ಅವತ್ತು ರಾತ್ರಿ ಎರಡು ಘಟನೆ ನಡೀತು. ಕೊನೆಗೂ ಆರ್ ಸಿ ಬಿ ಕಪ್ಪು ಗೆದ್ರು, ನನ್ನ ವಿಡಿಯೋ ವೈರಲ್ ಕೂಡ ಆಯ್ತು. ಹದಿನೆಂಟು ವರ್ಷ ಕಾದಿದ್ಕು ಸಾರ್ಥಕ ಆಯ್ತು. ಪ್ರತಿ ರೋಡಲ್ಲೂ ಜನ ಕುಣಿತಾ ಇದ್ರು. ಇಡೀ ಬೆಂಗಳೂರು ತುಂಬಾ ಪಟಾಕಿ ಸದ್ದು. ಅವತ್ ರಾತ್ರಿ ಯಾವ ಜಾತ್ರೆಗೂ ಕಮ್ಮಿ ಇರಲಿಲ್ಲ. ಅವತ್ ನೈಟ್ ಎಲ್ಲ ನನಗೆ ಕೇಳಿಸ್ತಾ ಇದ್ ಒಂದೇ ಕೂಗು.
ನಾವು ಆರ್ ಸಿ ಬಿ ಫೈನಲ್ ಮುಗಿಯೋಕ್ಕಿಂತ ಮುಂಚೆನೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಆರ್ ಸಿ ಬಿ ಸ್ಕ್ಯಾನರ್ ಅಂಟಿಸಿದ ಪೋಸ್ಟರ್ಸ್ ಗಳ ವಿಡಿಯೋನ ಅವತ್ತು ನೈಟೇ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಬರೀ ಎರಡೇ ದಿನದಲ್ಲಿ ಟೂ ಮಿಲಿಯನ್ ಹೊಟ್ಟೋಗಿದೆ. ಇದ್ರಲ್ಲಿ ಏನ್ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಈ ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೇ ಇದರಿಂದ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಬಂದೇ ಬರುತ್ತೆ ಅನ್ನೋ ಇಂಟೆನ್ಷನ್ ಅಂತೂ ಇರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡಿದ ವಿಡಿಯೋದಲ್ಲೂ ನಾನು ಪೋಸ್ಟರ್ಸ್ ನ ಹಾಕಿರಲಿಲ್ಲ. ಬಟ್ ನಮ್ ಜನ ಎಷ್ಟು ಬುದ್ಧಿವಂತರು ಅಂದ್ರೆ ವಿಡಿಯೋದಲ್ಲಿ ಸುಮ್ನೆ ಪೋಸ್ಟರ್ ತೋರ್ಸಿರ್ತಿಲ್ಲ, ಅದನ್ನೇ ಸ್ಕ್ರೀನ್ ಶಾಟ್ ತಗೊಂಡು ಅದರಿಂದ ಕೂಡ ಪೇ ಮಾಡಿದ್ದಾರೆ ಜನ. ಇವಾಗ ಅರ್ಥ ಆಗಿದ್ದೇನಂದ್ರೆ, ನಾನು ಅಂಟಿಸಿರೋ ಪೋಸ್ಟರ್ ಇಂದ ನನಗೆ ದುಡ್ಡು ಬಂದಿಲ್ಲ, ಎಲ್ಲ ಬಂದಿರೋದು ಇನ್ಸ್ಟಾಗ್ರಾಮ್ ಅಲ್ಲಿ ವೈರಲ್ ಆಗಿರೋ ವಿಡಿಯೋ ಇಂದ. ಫಸ್ಟ್ ಡೇ ನನ್ನ ಹತ್ರ ಸಿಕ್ಸ್ಟಿ ರುಪೀಸ್ ಇತ್ತು, ಬಟ್ ಇವಾಗ ಎಷ್ಟಾಗಿದೆ ಅಂತ ಗೊತ್ತಾ? ಬಂದಿರೋದಿಷ್ಟೇ. ಸೊ ನಾನು ನಿಮ್ಗೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಒಂದು ಮಾತಾಡಿದ್ದೆ, ಯಾರು ದುಡ್ಡೇ ಹಾಕಿಲ್ಲ ಅಂದ್ರೆ ಸೊ ಎಲ್ಲಾ ಕಾಸು ನನ್ನ ಜೇಬಿಂದ ಹೋಗುತ್ತೆ. ಹೇಳ್ದಾಗೆ ನಡ್ಕೋಬೇಕಲ್ವಾ? ಸೊ ಬನ್ನಿ, ಹೇಳಿದ್ನ ಮಾಡ್ತೋರ್ಸೋಣ.
Thanks ಅಪ್ಪ.
ಹಾ, ಇನ್ನೂ ಐತೆ ತುಂಬಾ.
ಅಪ್ಪ, ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಇದ್ದಾರೆ.
ಹಂಗ್ ಎಲ್ಲಿದ್ದಾರೆ?
ನಾನು.
Mister S T F ಅಂತ. ಸೊ ಕೊನೆದಾಗ ಒಂದು ಮಾತು, ನಮ್ಮ ಅಕ್ಕಪಕ್ಕದಲ್ಲಿ ತುಂಬಾ ಜನ ಇರ್ತಾರೆ. ಸೊ ನೀವು ಕಾಸು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಕೈಲಾದ್ರೆ ನಿಮ್ಗೆ ಕೇಪಬಿಲಿಟಿ ಇದ್ರೆ ದಯವಿಟ್ಟು ಒನ್ ಟೈಮ್ ಊಟ ಕೊಡಿಸಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ತರ ಕ್ರೇಜಿ ಕಂಟೆಂಟ್ಗಳನ್ನ ತರ್ತಾ ಇರ್ತೀನಿ. ಕಂಟೆಂಟ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ನಲ್ಲಿ ಹಾಕಿ.